ದ್ವೇಷ ಭಾಷಣದ ಬಿಲ್ಲು ಈ ರೀತಿ ವಿಥೌಟ್ ಎನಿ ಡಿಬೇಟ್, ಚರ್ಚೆ ಇಲ್ಲದೇನೆ ಪಾಸ್ ಮಾಡ್ತಕೊಂಡ್ ಪಾಸ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೇ ಮೊದಲನೇದು ಪ್ರಜಾಪ್ರಭುತ್ವ ವಿರೋಧಿ ನಡೆ. ಇವ್ರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ನಾಚಿಕೆ ಆಗ್ಬೇಕಲ್ವಾ? ಈ ಸರ್ಕಾರ ಟೋಟಲ್ ಫೇಲ್ಯೂರ್ ಆಗಿದೆ. ಇದನ್ನು ಟೀಕೆ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ತರದ ಒಂದು ದ್ವೇಷದ ಬಿಲ್ಲನ್ನು ತರ್ತಾ ಇದ್ದಾರೆ.
ಜೊತೆ ಬಿಜೆಪಿ ಮುಖಂಡರಾದಂಥ ರವಿಕುಮಾರ್ ಇರುವಂಥದ್ದು, ವಿಧಾನ ಪರಿಷತ್ನ ಪ್ರತಿಪಕ್ಷದ ಮುಖ್ಯ ಸಚೇತಕರು ಕೂಡ ಆಗಿರುವಂಥದ್ದು. ಸರ್, ದ್ವೇಷ ಭಾಷಣದ ಬಿಲ್ಲು ವಿಧಾನಸಭೆಯಲ್ಲಿ ಗಲಾಟೆ ಗದ್ದಲದ ನಡುವೆ ಅಂಗೀಕಾರ ಆಯಿತು.
ಅಲ್ಲ, ದ್ವೇಷ ಭಾಷಣದ ಬಿಲ್ಲು ಈ ರೀತಿ ವಿಥೌಟ್ ಎನಿ ಡಿಬೇಟ್, ಚರ್ಚೆ ಇಲ್ಲದೇನೆ ಪಾಸ್ ಮಾಡ್ತಕೊಂಡ್ ಪಾಸ್ ಮಾಡ್ಕೊಂಡಿರ್ತಕ್ಕಂಥದ್ದು ಇದೇ ಮೊದಲನೇದು ಪ್ರಜಾಪ್ರಭುತ್ವ ವಿರೋಧಿ ನಡೆ.
ಹ್ಮ್
ಇವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಈ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಕ್ಕಂಥವ್ರು, ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥವ್ರು ಈ ಬಿಲ್ ಬಗ್ಗೆ ಚರ್ಚೆ ಮಾಡಕ್ ಬಿಡ್ಬೇಕು ತಾನೆ?
ಹ್ಮ್
ಒಂದ್ ಸ್ವಲ್ಪ ಬೇಸಿಕ್ ಕನ್ಸರ್ನ್ ಇಲ್ಲ ಡೆಮೋಕ್ರಸಿ ಬಗ್ಗೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ. ಇವ್ರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ನಾಚಿಕೆ ಆಗ್ಬೇಕಲ್ವಾ? ಈಗ ಉದಾಹರಣೆಗೆ ನಮ್ಮ ಪ್ರತಿಪಕ್ಷ ನಾಯಕರು ಮಾತಾಡೋದಕ್ಕೆ ನಿಂತ್ಕೊಂಡಿದ್ದಾರೆ. ಏನೋ ಒಂದು ಸಣ್ಣ ಕಾರಣದ ನೆಪ ಒಡ್ಡಿ ಈ ತರ ಗಲಾಟೆನಲ್ಲಿ ಬಿಲ್ ಅನ್ನ ಪಾಸ್ ಮಾಡ್ಕೊಳ್ತಕ್ಕಂಥದ್ದು ಇದು ಯಾವ ಪ್ರಜಾಪ್ರಭುತ್ವ ನಡೆ? ಇದು ಯಾವ ಸಂವಿಧಾನ? ಇದು ಕಾಂಗ್ರೆಸ್ಸಿನ ಹಳೆ ಚಾಳಿ, ಸಂವಿಧಾನದ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಪ್ರತಿಪಕ್ಷವನ್ನು ಹತ್ತಿಕ್ತಕ್ಕಂಥದ್ದು. ಪ್ರತಿಪಕ್ಷವನ್ನು ಹತ್ತಿಕ್ಲಿಕ್ಕೋಸ್ಕರನೇ ನಮ್ಮ ಕಾರ್ಯಕರ್ತರನ್ನ ಎದುರಿಸಿ ಬದುರಿಸಿ ಸೋಷಿಯಲ್ ಮೀಡಿಯಾವನ್ನು ಹತ್ತಿಕ್ಕಿ ಸ್ವಾತಂತ್ರ್ಯವನ್ನು ಕಸ್ಕೊಂಡು ಕೇಸ್ಗಳನ್ನು ಹಾಕೋದಕ್ಕೆ, ನಮ್ಮ ಕಾರ್ಯಕರ್ತರನ್ನ ಎದುರಿಸ್ಲಿಕ್ಕೆ, ಪ್ರತಿಪಕ್ಷವನ್ನು ಹತ್ತಿಕ್ಲಿಕ್ಕೆ ತಂದಿರ್ತಕ್ಕಂಥ ಈ ಬಿಲ್.
ಓಕೆ
ಇದನ್ನು ನಾವು ಸಮಾಜದ ಮಧ್ಯದಕ್ಕೆ ತೆಗೆದುಕೊಂಡು ಹೋಗ್ತೀವಿ, ಜನರ ಹತ್ರ ತೆಗೆದುಕೊಂಡು ಹೋಗ್ತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, ಈಗ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿರುವಂಥದ್ದು, ಈಗ ಬಿಜೆಪಿಗೆ ಮುಂದೆ ಏನ್ ಆಯ್ಕೆ ಇದೆ? ಅಂದ್ರೆ ಇವಾಗ ನೀವು ರಾಜ್ಯಭವನ ತರ್ತೀರಾ ಅಥವಾ ಕಾನೂನು ಹ್ಮ್
ಅನೇಕ ಆಯ್ಕೆಗಳಿದಾವೆ, ಅನೇಕ ಆಯ್ಕೆಗಳಿದಾವೆ, ಬರೀ ಒಂದ್ ಆಯ್ಕೆ ಅಲ್ಲ, ಅನೇಕ ಆಯ್ಕೆಗಳಿದಾವೆ. ಜನರ ಹತ್ರ ತೆಗೆದುಕೊಂಡು ಹೋಗ್ತೀವಿ, ರಾಜ್ಯಪಾಲರ ಹತ್ರ ಹೋಗ್ತೀವಿ, ಪ್ರಜಾಪ್ರಭುತ್ವ ವಿರೋಧಿ ಇದು ಅಂತ ಕಾನೂನು ಹೋರಾಟ ಮಾಡ್ತೀವಿ.
ಕಾನೂನು ಹೋರಾಟ ಮಾಡ್ತೀರಾ?
ಅನೇಕ ವಿಧಾನಗಳಿದಾವೆ. ಇನ್ನು ಇದೇನು ಅಂತಿಮ ಅಲ್ವಲ್ಲ.
ಓಕೆ, ಏನ್ ಉದ್ದೇಶ ಏನಿರ್ಬೋದು ಕಾಂಗ್ರೆಸ್ ಈ ರೀತಿ ಬಿಲ್ ತಂದಿರೋ?
ಏನ್ ಹೇಳಿದ್ನಲ್ಲ, ಪ್ರ ಕರ್ನ ಇದೊಂದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ, ಅಭಿವೃದ್ಧಿ ವಿರೋಧಿ ಸರ್ಕಾರ, ಜನರಿಗೆ ಗ್ರಾಂಟ್ ಕೊಟ್ಟಿಲ್ಲ, ಶಾಸಕರಿಗೆ ಗ್ರಾಂಟ್ ಕೊಟ್ಟಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿರೋಧವಾಗಿ ಬರಿತಾ ಇದ್ದಾರೆ. ಬೆಂಗಳೂರು ಗುಂಡಿ ಬಿದ್ದೋಗಿದೆ, ಇಡೀ ರಾಜ್ಯದಲ್ಲಿ ರಸ್ತೆಗಳು ಹಾಳು ಬಿದ್ದೋಗಿದ್ದಾವೆ, ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಸರ್ಕಾರ, ಡ್ರಗ್ಸು ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇದೆ. ಟೋಟಲಿ ಬೇ ಈ ಸರ್ಕಾರ ಟೋಟಲ್ ಫೇಲ್ಯೂರ್ ಆಗಿದೆ. ಇದನ್ನು ಟೀಕೆ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಥರದ ಒಂದು ದ್ವೇಷದ ಬಿಲ್ಲನ್ನು ತರ್ತಾ ಇದೆ.
ಇದು ರವಿಕುಮಾರ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು, ಈ ದ್ವೇಷ ಭಾಷಣ ವಿಧೇಯಕ ಏನ್ ಸಂಬಂಧಪಟ್ಟ ಅಂಗೀಕಾರ ಆಗಿದೆ, ಇದರ ವಿರುದ್ಧ ನಾವು ಕಾನೂನು ಹೋರಾಟ ರಾಜ್ಯಪಾಲರು ಕೂಡ ನಾವು ಗಮನ ತರ್ತೀವಿ ಅಂತ ಹೇಳುವ ಮೂಲಕ ಈ ಬಿಲ್ ವಿರುದ್ಧ ಸದನದ ಹೊರಗಡೆ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.